ಹಾಯ್ ಫ್ರೆಂಡ್ಸ್, ಇವತ್ತು ರೆಸಿಪಿ ಮೊಳಕೆ ಕಾಳಿನ ರೆಸಿಪಿ. ನಾನು ಹುರುಳಿಕಾಳು ಮತ್ತು ಹೆಸರು ಕಾಳನ್ನು ಮೊಳಕೆ ಕಟ್ಟಿದ್ದೀನಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನಾನು ಆಲ್ರೆಡಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ, ಟೊಮೆಟೊ, ಗಸಗಸೆ ಹಾಕಿ ಫುಲ್ಲು ಪೇಸ್ಟ್ ಮಾಡಿದ್ದೀನಿ. ನಂತರ ನನಗೆ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪೌಡರ್, ಮನೇಲಿ ತಯಾರಿಸಿದಂಥ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದನ್ನು ನೀವು ನೋಡ್ತಾ ಇರ್ಬೋದು, ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಆಯುರ್ವೇದದಲ್ಲಿ ಇದನ್ನು ಯೂಸ್ ಮಾಡ್ತಾರೆ. ಈಗ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಅದು ಚಿಟಪಟ ಅನ್ನಲಿ. ನಂತರ ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡೋಣ. ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಮೇಲೆ ಈಗ ಮೊಳಕೆ ಕಾಳು ಏನಿತ್ತು ಅದನ್ನು ಹಾಕೋಣ. ಈಗ ಅದನ್ನು ಎಣ್ಣೆಯಲ್ಲಿ ಬೇಯಿಸೋಣ. ಮೊಳಕೆ ಕಾಳಿಂದ ನಮಗೆ ತುಂಬ ಆರೋಗ್ಯ ಬೆನಿಫಿಟ್ ಇದೆ. ಇದರಿಂದ ನಮಗೆ ಸುಸ್ತು, ಪ್ರೋಟೀನು, ವಿಟಮಿನು ಎಲ್ಲ ಸಿಗುತ್ತೆ. ಮಕ್ಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಅಲ್ಲಿ ನಾವು ವಾರಕ್ಕೆ 2 ಸಲ ಮಾಡ್ಕೊಂಡು ತಿಂದರೂ ಸಾಕು, ತುಂಬ ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ, ನಿಮಗೆ ಗೊತ್ತಿರುತ್ತೆ. ಇದು ಸ್ವಲ್ಪ ಬೆಂದ ಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಂತಹ ಮಿಶ್ರಣನ ಹಾಕೋಣ. ಹಾಕಿದ ನಂತರ ಅದನ್ನು ನೀರು ಹಾಕದೇನೆ ಸ್ವಲ್ಪ ಬಾಡಿಸೋಣ. ಯಾಕಂದರೆ ಹಸಿ ಸ್ಮೆಲ್ ಏನಿದೆಯೋ ಅದು ಫ್ಲೇವರು ಅದು ಹೋಗಲಿ. ಅದು ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಅದು ಫ್ರೈ ಆಗಲಿ. ಸ್ವಲ್ಪ ಬೇಯುವಾಗ ಒಂದು ಅರ್ಧ ಉಪ್ಪನ್ನು ಹಾಕೋಣ. ಆಗ ಉಪ್ಪು ಹಿಡಿಯುತ್ತೆ ಕಾಳುಗಳಿಗೆ. ಆಮೇಲೆ ಒಂದು ಗ್ಲಾಸ್ ನೀರು ಹಾಕೊಳ್ಳೋಣ. ಬೇಯಲಿ, ಚೆನ್ನಾಗಿ ಬೆಂದ ಮೇಲೆ ಒಂದು ಕುದಿ ಬರಲಿ. ಅದ ನಂತರ 2 ಸ್ಪೂನ್ ಸಾಂಬಾರು ಪುಡಿನ ಹಾಕೋಣ. ಮನೇಲೇ ಮಾಡಿದ್ದಂಥ ಸಾಂಬಾರು ಪುಡಿ, ನಾನು ಅಂಗಡಿಯಿಂದ ತರಿಸಿಲ್ಲ, ಮನೇಲೇ ಮಾಡಿದಂಥ ಸಾಂಬಾರು ಪುಡಿ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಚಪಾತಿ ಮಾಡ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. 1.5 ಕಪ್ ತೊಗೊಂಡಿದ್ದೀನಿ. ಈ ಕಪ್ ಮೆಷರ್ಮೆಂಟಲ್ಲಿ 1.5 ಕಪ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಕಲಿಸ್ತಾಯಿದ್ದೀನಿ.
ಎಣ್ಣೆ ಸವರಿ 1 ಅವರ್ ಬಿಡೋಣ. ಮುಚ್ಚಿಡು. ಈಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ನೋಡ್ತಾ ಇರ್ಬೋದು, ಸ್ಮೆಲ್ಲಂತೂ ತುಂಬ ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ರೊಟ್ಟಿ, ಚಪಾತಿ ಒಳ್ಳೆ ಕಾಂಬಿನೇಷನು.